Hi friends, welcome back to my channels. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಶಿವನ್ ಪೂಜೆ ಹೇಗೆಲ್ಲ ಆಯಿತು, ಹೇಗೆಲ್ಲ ಮಾಡಿದ್ವಿ ಅಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋ ಹಾಕಿದ್ದೆ. ಅದರ ನೆಕ್ಸ್ಟ್ ಈ ವಿಡಿಯೋನು ಕೂಡ ಆ್ಯಡ್ ಮಾಡಬೇಕು ಅಂತ ಇದೆ, ಬಟ್ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ಈ ವಿಡಿಯೋ ಸಪ್ರೇಟಾಗಿ ಮಾಡಿದ್ದೀನಿ. ಸೊ ಶಿವನ್ ಪೂಜೆ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಅದೇ ದಿನ ಇಟ್ಕೊಂಡಿದ್ದು. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಮ್ಮ ನೀವು ಕೂತ್ಕೊಳ್ಳಿ ಪೂಜೆ, ಅಣ್ಣ ಮತ್ತು ಅದಕ್ಕೆ ಕೂತ್ ಕೂರ್ತಾರೆ, ನೀವು ಪೂಜೆ ಕೂತ್ಕೊಳ್ಳಿ ಗಂಡ ಹೆಂಡತಿ ಇಬ್ಬರು ಅಂತ ಹೇಳಿದರು. ನಾನು ಇರಲಿ ಬಿಡಮ್ಮ, ಅಣ್ಣ ಅದಕ್ಕೆ ಕೂರ್ತಾರೆ. ಸೊ ಇನ್ನು ಫಂಕ್ಷನ್ ಅಂದಮೇಲೆ ಕೆಲಸಗಳು ಇರ್ತವೆ, ನಾನು ಅದೆಲ್ಲ ನಾನು ಕೂತ್ಕೊಂಡ್ಬಿಟ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿದೆ. ಇಲ್ಲ ಇಲ್ಲ ಕೂತ್ಕೋ ಏನಾಗಲ್ಲ ಅಂತ ಹೇಳಿ, ನಾನು ಬೇಡ ಬೇಡ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ ಬೆಳಗ್ಗೆನೂ ಕೂಡ ಇವತ್ತು ನಾನು ಸುಮ್ಮನೆ ಕೂತಿದ್ದೆ. ನಮ್ಮಮ್ಮ ಯಾಕೆ ಹಿಂಗೆ ಕೂತ್ಕೊಂಡಿದ್ದಾಳೆ ಅಂತ, ಹೋಗು ರೆಡಿ ಆಗು ಪೂಜೆ ಕೂತ್ಕೊಳಲ್ವಾ ಅಂತ ಹೇಳಿದರು. ಇಲ್ಲ ಬಿಡಮ್ಮ ಇರಲಿ, ಅಣ್ಣ ಅದಕ್ಕೆ ಕೂರ್ತಾರಲ್ಲ, ಬೇಡ ಸುಮ್ಮನೆ ಏನಕ್ಕೆ ಅಂತ ಹೇಳಿ ನಾನು ಹೇಳಿದೆ. ಅಮ್ಮ ಹೋಗು ಎಷ್ಟು ಹಠ ಮಾಡ್ತೀಯ ಅಂತ ಹೇಳಿ ಹೇಳಿದ್ರು. ಸರಿ ಆಯಿತು. ಮತ್ತು ಪೂಜೆಗೆ ಸ್ಟಾರ್ಟಿಂಗಿಂದನೂ ಹೇಳ್ಕೊಂಡು ಬಂದ್ರ, ಮತ್ತು ಲಾಸ್ಟ್ ಮೂಮೆಂಟಲ್ಲೂ ಬೇಡ ಅಂದೆ. ಮತ್ತು ಸುಮ್ಮನೆ ಏನಕ್ಕೆ ಪೂಜೆಗೆ ಬೇಡ ಅಂತ ಹೇಳೋದು ಏನಕ್ಕೆ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ನಮ್ಮ ಮನೆಯವ್ರಿಗೂ ಕಾಲ್ ಮಾಡಿ ಹೇಳಿದೆ, ಅಮ್ಮ ಬಿಡ್ತಾ ಇಲ್ಲ, ಸೊ ನೀವು ಬೇಗ ಸ್ನಾನ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಅವರು ಬೇಗನೆ ಬಂದರು. ಪೂಜೆ ಬೇಗ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ಅವರಿಗೂ ಹೇಳಿದೆ, ಹೆಂಗಾದರೂ ಆಗಲಿ ಅಂತ ಹೇಳಿ ಅವರು ಕೂಡ ಬೇಗ ಬೇಗ ರೆಡಿಯಾಗಿ ಬಂದರು. ಸೊ ಇದು ವಿಡಿಯೋ ಮಾಡಲಿಕ್ಕೆ ನಾನು ಕುತ್ಕೊಂಡ್ಬಿಟ್ಟಿದ್ದೆ ಪೂಜೆಗೆ. ಸೊ ಸ್ವಲ್ಪ ಸ್ವಲ್ಪ ನಮ್ಮ ಅತ್ತಿಗೆ ಮತ್ತು ಅಣ್ಣನ ಮಗ ಇಬ್ಬರು ಸೇರಿ ಮಾಡಿದ್ದಾರೆ. ಸಾಕಷ್ಟು ವೀಡಿಯೋ ಮಾಡಬೇಕಿತ್ತು, ಬಟ್ ಆಗಿಲ್ಲ ಫ್ರೆಂಡ್ಸ್. ಎಷ್ಟಾಯಿತೋ ಅಷ್ಟೇ ವಿಡಿಯೋ ಅವ್ರು ಮಾಡಿದ್ದನ್ನು ನಾನು ತಗೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಕಥೆಯೆಲ್ಲ ಅಧ್ಯಾಯ ಎಲ್ಲ ಓದಿ ಆಯಿತು. ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀವಿ.
ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ.
ಎಲ್ಲರೂ ಬಂದು ಹಾಲಲ್ಲಿ ಕುತ್ಕೊಂಡಿದ್ದಾರೆ. ಯಾಕಂದರೆ ಎರಡೂ ಪೂ ಕಡೆ ಪೂಜೆ ಆಗಬೇಕಿತ್ತಲ್ಲ, ಸ್ವಲ್ಪ ಲೇಟೇ ಆಯಿತು. ಆ್ಯಕ್ಚುಲಿ ಲಾಸ್ಟ್ ಇಯರ್ಗಿಂತ ಈ ವರ್ಷ ಸ್ವಲ್ಪ ಎಲ್ಲೋ ಲೇಟ್ ಆಯಿತು ಅಂತ ಅನಿಸುತ್ತೆ. ಬ್ರಾಹ್ಮಣರು ಭಟ್ರು ಸ್ವಲ್ಪ ಲೇಟಾಗಿ ಬಂದರು ಅಂತ ನನಗೆ ಫೀಲ್ ಆಯಿತು. ಹಾಗೆ ಶಿವನ ಪೂಜೆ ಕಂಪ್ಲೀಟಾಗಿ ಐದು ಕತೆ ಆದಮೇಲೆ ಇಲ್ಲಿ ಪ್ರಾರಂಭ ಮಾಡಿರೋದು. ಸೊ ಹಾಗಾಗಿ ಲೇಟ್ ಆಯಿತು. ಇವಾಗ ಪೂಜೆ ಎಲ್ಲ ಮುಗಿದಾದ್ಮೇಲೆ ಪೂಜೆ ಕೂತ್ಕೊಂಡಿದ್ವಲ್ಲ, ಫಸ್ಟು ಪ್ರಸಾದ ನಮಗೆ ಅವರೇ ಕೊಡ್ತಾರೆ. ಸೊ ಇವನ <clears throat> ಪ್ರಸಾದ ಎಲ್ಲ ನಮಗೆ ಕೊಡ್ತಾ ಇದ್ದಾರೆ ಬ್ರಾಹ್ಮಣರು. ಸೊ ಭಟ್ರು ಬ್ರಾಹ್ಮಣರು, ನಾನು ಬ್ರಾಹ್ಮಣರೇ ಅಂತ ಹೇಳೋದು, ಯಾಕಂದರೆ ಅವರು ಬ್ರಾಹ್ಮಣರಲ್ಲ. ಸೊ ಹಾಗಾಗಿ ಬ್ರಾಹ್ಮಣರು ಬ್ರಾಹ್ಮಣರು ಅಂತಲೇ ಅಂತೀನಿ. ಸುಮಾರು ಜನ ಭಟ್ರು ಅಂತಾರೆ, ಬ್ರಾಹ್ಮಣರು ಅಂತಾರೆ.
ಹಾಗಾಗಿ ನನಗೆ ಸ್ವಲ್ಪ ಏನು ಹೇಳಬೇಕು ಅಂತ ಕನ್ಫ್ಯೂಸು, ಬಟ್ ನಾನು ಏನು ಹೇಳ್ತೀನೋ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬ್ರಾಹ್ಮಣರು ಬ್ರಾಹ್ಮಣರು ಅಂತ. ಇನ್ನು ಪ್ರಸಾದ ಎಲ್ಲ ತಿನ್ಕೊಂಡ್ವಿ ಫ್ರೆಂಡ್ಸ್. ಇನ್ನು ಪ್ರಸಾದ ಎಲ್ಲ ತಿನ್ಕೊಂಡಾದ್ಮೇಲೆ ಎಲ್ರಿಗೂ ಪ್ರಸಾದ ಎಲ್ಲ ಕೊಡಬೇಕಿತ್ತು. ಶಿವನ ಪ್ರಸಾದನ ಕೂಡ ಇನ್ನೂ ಕೊಟ್ಟಿರಲಿಲ್ಲ, ಯಾಕಂದರೆ ಈ ಕಡೆ ಪೂಜೆ ನಡೀತಾ ಇದೆ ಮತ್ತು ಶಿವನ ಪೂಜೆ ಕೊಟ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಎರಡೂ ಕಡೆ ಪೂಜೆ ಆದಮೇಲೆ ಶಿವನ ಪೂಜೆ, ಸೊ ಗೋಧಿ ಹಿಟ್ಟು, ತುಪ್ಪ, ಬೆಲ್ಲ ಹಾಕಿ ಮಾಡಿರೋದು, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡೂ ಅದೃಷ್ಟ ಅಲ್ವಾ ಫ್ರೆಂಡ್ಸ್. ಈ ಪ್ರಸಾದ ತಿಂದವ್ರಿಗೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಇದೆ. ಸೊ ಇನ್ನು ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ದಾರೆ ಅತ್ತಿಗೆಯವರು. ಬ್ರಾಹ್ಮಣರು ನಮ್ಮ ಮನೆಯಲ್ಲಿ ಅಂದರೆ ಊಟ ಮಾಡೋದಿಲ್ಲ ಅವರು ಸಾಮಾನ್ಯವಾಗಿ. ಅವರಿಗೆ ಅಕ್ಕಿ, ಬೆಲ್ಲ, ಹಿಟ್ಟು, ಬದನೆಕಾಯಿ, ಸೌತೆಕಾಯಿ, ಸೊ ದಕ್ಷಿಣೆ ಎಲ್ಲ ಇಟ್ಟು ಅವರಿಗೆ ನಮಸ್ಕಾರ ಮಾಡಿದ್ವಿ. ಅಣ್ಣಂದರು ಕೊಡಬೇಕಾಗಿತ್ತು, ಅವರೆಲ್ಲ ಬ್ಯುಸಿ ಇದ್ದರು, ಹಾಗಾಗಿ ನಾನು ಅದಕ್ಕೆ ಕೊಟ್ವಿ. ಇನ್ನು ಬಂದಿರೋರಿಗೆಲ್ಲ ಅರಶಿನ ಕುಂಕುಮ, ಬ್ಲೌಸ್ ಪೀಸು ಎಲ್ಲ ಕೊಡಬೇಕು. ಫುಲ್ಲು ಎಷ್ಟು ಮನೆ ದೊಡ್ಡದಿದ್ರೂ ಸಾಲದಾಗ್ಬಿಡುತ್ತೆ ಫ್ರೆಂಡ್ಸ್, ಎಲ್ಲ ಕಡೆ ಹರಡ್ಕೊಂಡ್ಬಿಡುತ್ತೆ. ಸೊ ನಮ್ಮಮ್ಮ ಅಂತೂ ಫುಲ್ಲು ಎಷ್ಟು ಇದು ಆಗಿದೆ ಅಂತ ಹೇಳಿ ಅಲ್ಲಲ್ಲಿ ಅಲ್ಲಲ್ಲಿ ತೆಗಿತಾ ಇದ್ರು. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಫಂಕ್ಷನ್ ಎಲ್ಲ ಆದಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನೋಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ಶಿವನ ಪೂಜೆ, ಹಾಗೆ ನಮ್ಮಮ್ಮ ಮನೆ ದೇವರು ಎಲ್ಲಮ್ಮ. ಸೊ ಎಲ್ಲಮ್ಮ ದೇವಿಗೂ ಕೂಡ ಪರಡಿಗೆ ತುಂಬಿಸ್ತಾ ಇದ್ದಾರೆ, ದಾಸಪ್ಪಂಗೂ ಎಲ್ಲಮ್ಮಂಗೂ ಪರಡಿಗೆ ತುಂಬಿಸ್ತಾ ಇದ್ದಾರೆ. ಫುಲ್ಲು ಪೂಜೆ ಇವತ್ತು. ಅಂದರೆ ಎಲ್ಲನೂ ಮಾಡಿರ್ತೀವಿ, ಮನೆ ದೇವ್ರಿಗೂ ಪರಡಿಗೆ ತುಂಬಿಸ್ಕೊಳ್ಳೋದು ಯಾಕೆ ಬಿಡಬೇಕು ಅಂತ ಹೇಳಿ ಪರಡಿಗೆ ಕೂಡ ತುಂಬಿಸ್ತಾ ಇದ್ದಾರೆ. ಇನ್ನು ಜೋಗಮ್ಮ ಬರಬೇಕಲ್ಲ, ಸೊ ಅವ್ರು ಬ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿ ಸ್ವಲ್ಪ ಹೊತ್ತು ಆದಮೇಲೆ ಅವ್ರು ಬಂದರು.
ಹರಿಹರ ನಿನ್ನ ಚೌಡಮ್ಮ ನಿನ್ನ ಗಂಗಾಧರ ಚೌಡವ್ವ ನಿನ್ನ.
ಫ್ರೆಂಡ್ಸ್, ಇನ್ನು ಪೂಜೆ ಎಲ್ಲ ಆಯಿತು. ಆ್ಯಕ್ಚುಲಿ ಫಸ್ಟು ಸೆಕೆಂಡ್ ಪಂಕ್ತಿ ಎಲ್ಲ ಊಟ ಮಾಡ್ಕೊಂಡು ಮಾಡ್ಕೊಂಡು ಹೋದರು. ಲಾಸ್ಟಿಗೆ ನಮ್ಮ ಅತ್ತಿಗೆಯವರೆಲ್ಲ ಕುತ್ಕೊಂಡಿದ್ದಾರೆ. ಇದಾದಮೇಲೆ ಇನ್ನು ನಾನು ಕೂಡ ಊಟ ಮಾಡಿರಲಿಲ್ಲ. ಸೊ ಅಮ್ಮ, ನಾನು, ಅಣ್ಣ ಎಲ್ಲ ಊಟ ಮಾಡಬೇಕಿತ್ತು. ಇವಾಗ ನಾನು ಕುತ್ಕೊಂಡು ಊಟ ಮಾಡ್ತೀನಿ. ಹಾಗೆ ಬಿಸಿ ಬಿಸಿ ಹೋಳಿಗೆ ಇನ್ನೂ ಕೂಡ ಹಾಕ್ತಾಯಿದ್ರು. ಹೂರಣ ತುಂಬ ಅಂದರೆ ಹೋಳಿಗೆ ತುಂಬ ಆಗಿಬಿಟ್ಟಿದ್ವು. ಹಾಗಾಗಿ ಸ್ವಲ್ಪ ಹೂರಣನ ಉಳಿಸ್ಬಿಟ್ರೆ ಸುಮ್ಮನೆ ನಾವು ಹಾಕೋದಿಲ್ಲ, ಇನ್ನು ಎರಡು ಮೂರು ದಿನ ಕೆಲಸ ಅದು ಇದು ಅಂತ ಆಗ್ಬಿಡುತ್ತೆ. ಹಾಗಾಗಿ ಹೋಳಿಗೆ ಹಾಕಿದರೆ ತಿನ್ಕೋಬೋದಲ್ಲ ಅಂತೇಳಿ ಬಿಸಿ ಬಿಸಿ ಹೋಳಿಗೆ ಇನ್ನೂ ಹಾಕ್ತಾಯಿದ್ರು. ಸೊ ಬಿಸಿ ಬಿಸಿ ಹೋಳಿಗೆ ತುಂಬ ಮೆತ್ತಗೆ ಚೆನ್ನಾಗಿತ್ತು ಫ್ರೆಂಡ್ಸ್. ಇದಕ್ಕೆ ತುಪ್ಪ ಹಾಕ್ಕೊಂಡು ಯಾವಾಗ ತಿಂತೀನೋ ಅನ್ನಿಸ್ತಾ ಇತ್ತು. ನಾನು ಆ್ಯಕ್ಚುಲಿ ಮನೇಲಿದ್ದಾಗ ಎರಡು ಹೋಳಿಗೆ ತಿಂತೀನಿ. ಎರಡು ಹೋಳಿಗೆ ತಿಂದುಬಿಟ್ಟು ಮತ್ತು ನಾನು ಅಂದರೆ ಅನ್ನ ಸಾಂಬಾರು ಊಟ ಮಾಡೋದಿಲ್ಲ. ಎರಡು ಹೋಳಿಗೆ ತುಂಬ ತಿಂದು ಹೊಟ್ಟೆ ಫುಲ್ ಆಗಿಬಿಡುತ್ತಾ, ಕೋಸಂಬರಿ ಪಲ್ಯ ತಿನ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಇಲ್ಲಿ ಒಂದೇ ಹೋಳಿಗೆ ತಿಂದೆ, ಮತ್ತು ಚಿತ್ರಾನ್ನ ಎಲ್ಲ ಟೇಸ್ಟ್ ನೋಡಬೇಕಲ್ವಾ, ಮನೇಲಾದರೆ ನಾವೇ ಮಾಡಿರ್ತೀವಿ, ಯಾವಾಗಾದರೂ ತಿನ್ಕೋಬೋದು. ಸೊ ಇವರು ಸಾಂಬಾರು, ಪಲ್ಯ, ಚಿತ್ರಾನ್ನ ಎಲ್ಲ ಹೇಗೆ ಮಾಡಿದ್ದಾರೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಒಂದು ಹೋಳಿಗೆ ನಿಜವಾಗ್ಲೂ ಇನ್ನೊಂದು ತಿನ್ನಬೇಕು ಅನಿಸ್ತು. ಅಷ್ಟು ಅಷ್ಟು ಚೆನ್ನಾಗಿತ್ತು, ಮೆತ್ತಗೆ ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎರಡು ಹೋಳಿಗೆ ತಿಂದುಬಿಟ್ರೆ ಮತ್ತೆ ಏನು ಬೇಡ. ಆದರೆ ಸಾಂಬಾರೆಲ್ಲ ಹೇಗಿತ್ತು ಅಂತ ಹೇಳಿ ಒಂದೇ ಹೋಳಿಗೆ ತಿನ್ಕೊಂಡೆ.
ಸಾಂಬಾರೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್, ಸಖತ್ತಾಗಿತ್ತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಬಾಕಿ ಕೆಲಸ ಎಲ್ಲ ಮಾಡ್ಕೊಂಡ್ವಿ.
ಎಲ್ಲಿ ಸರ್ ದೂರ್ಗೆ. ಹಾಯ್ ಫ್ರೆಂಡ್ಸ್, ಶುಭ ಮಧ್ಯಾಹ್ನ. ಸೊ ನಿನ್ನೆ ಎಲ್ಲ ಅಮ್ಮನ ಮನೆಯಲ್ಲಿ ಫಂಕ್ಷನ್ ಎಲ್ಲ ಆಯಿತು. ನೆಕ್ಸ್ಟ್ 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 ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಲ್ಸಕ್ಕೆ ಬಂದಿದ್ದೀನಿ. ನೋಡಿ, ನಿನ್ನೆ ಮೊನ್ನೆ ಎಲ್ಲ ಫಂಕ್ಷನ್ ಕೆಲಸ ಸಿಕ್ಕಾಪಟ್ಟೆ ಆಗಿದ್ದಾವೆ. ಆದರೂ ನಮ್ಮ ಮನೆಯವರು ಏನ್ರಿ ಕೆಲ್ಸಕ್ಕೆ ಕರ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಬಟ್ ನನ್ನ ಜೊತೆಗೆ ಅವರು ಬಂದಿದ್ದಾರೆ, ಅಣ್ಣ ಅವರು, ಮಕ್ಕಳು, ಸ್ಕೂಲು ಕಾಲೇಜ್ ಎಲ್ಲರೂ ಹೋಗಿದ್ದಾರೆ. ಸೊ ಮಜ್ಜಿಗೆ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು. ಸಿಕ್ಕಾಪಟ್ಟೆ ನಾಲ್ಕು ಬಾಟಲ್ ಮಜ್ಜಿಗೆ ಮಾಡ್ಕೊಂಡು ಬಂದಿದ್ದೀನಿ. ಆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮೊಸರು ತುಂಬಾ ಇತ್ತು, ಹಾಗಾಗಿ ಒಂದ್ ಲೀಟ್ರ್ ಮಜ್ಜಿಗೆ ತಗೊಂಡ್ಬರ್ತಿದ್ದೆ ಡೈಲಿ. ಇವತ್ತು ಒಂದ್ ಸ್ವಲ್ಪ ಜಾಸ್ತಿನೇ ತಗೊಂಡ್ ಬಂದಿದ್ದೀನಿ. ಹಾಗೆ ಬಾಕ್ಸಿಗೆ ನಾನು ಅನ್ನ ಮತ್ತೆ ನೆನ್ನೆ ಸಾಂಬಾರ್ ಚೆನ್ನಾಗ್ ಮಾಡಿದ್ರು ಫ್ರೆಂಡ್ಸ್. ಅಮ್ಮ ಅಂದ್ರೆ ಅಡ್ಗೆ ಮಾಡಕ್ ಕೊಟ್ಟಿದ್ವಲ್ಲ, ಸೊ ಅವರು ತುಂಬಾ ಚೆನ್ನಾಗಿ ಸಾಂಬಾರ್ ಮಾಡಿದ್ರು. ಎಲ್ಲರೂ ತುಂಬಾ ಇಷ್ಟಪಟ್ಟು ಊಟ ಮಾಡಿದ್ರು. ಹಾಗಾಗಿ ಅಮ್ಮನ ಮನೇಲಿ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಏನ್ ಮಾಡ್ಕೊಳ್ಳೋದು ಅಂತ ಹೇಳಿ ಅದಕ್ಕೆ ಬಿಸಿ ಅನ್ನ ಮಾಡ್ಕೊಂಡು ಸಾಂಬಾರು ಅನ್ನ ತಗೊಂಡ್ ಬಂದಿದ್ದೀನಿ ರೀ. ತೋರ್ಸಿ ನೋಡಿ ಫ್ರೆಂಡ್ಸ್, ತರಕಾರಿ ಫುಲ್ ಹಾಕಿ ಸಖತ್ತಾಗಿ ಟೇಸ್ಟ್ ಆಗಿತ್ತು.
ಹ್ಮ್.
ಹಾಗೆ ಇಲ್ಲಿ ಅನ್ನ ತಗೊಂಡ್ ಬಂದಿದ್ದೀನಿ, ಬಟ್ ಚಮಚ ಒಂದ್ ತಗೊಂಡ್ ಬಂದಿದ್ದಿಲ್ಲ. ಸೊ ನೋಡೋಣ ಹೆಂಗೆ ಹಂಗೆ ಹಾಕೊಳ್ಳೋಣ. ಓಕೆ ಬನ್ನಿ, ಊಟ ಮಾಡೋಣ ಬೇಗ ಬೇಗ. ನೋಡಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದಾರೆ. ಚೆನ್ನಾಗೈತಾ ಏನ್ರಿ? ನೆನ್ನೆ ಅಂತೂ ಸಖತ್ ಟೇಸ್ಟ್ ಇತ್ತು. ನಾನು ಬಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಫುಲ್ ತರಕಾರಿನೇ ತರಕಾರಿ. ಇದಕ್ಕೆ ಆ್ಯಕ್ಚುಲಿ ಇಡ್ಲಿಗೆ ಹಾಕ್ಬೇಕಿತ್ತು ಅಲ್ರಿ, ಇಡ್ಲಿ ಸಾಂಬಾರು ಅಂದ್ರೆ ಸಖತ್ತಾಗಿರ್ತಿತ್ತು. ಬಟ್ ನಿನ್ನೆ ನಾನು ನೆನ್ಪು ಮಾಡಿದೆ, ಮತ್ತೆ ಕೆಲ್ಸದ ಮಧ್ಯೆ ಮರ್ತೇ ಹೋಯ್ತು. ಇವಾಗ ಈ ಒಂದು ಸೂಪರ್ ಆದ ಹಚ್ ಹಚ್ಚು ಹಸಿರಿ ನಾವು ಪಾರ್ಕ್ನಲ್ಲಿ ಊಟ ಮಾಡ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ಒಂದು ಟೈಮ್ ಇಲ್ಲೇ ಬಂದು ಊಟ ಮಾಡಿದ್ವಿ. ಇವಾಗ ನಾನು ಬೇಗ ಬೇಗ ಊಟ ಮಾಡ್ತೀನಿ, ಇವ್ರದ್ದು ಆಗ್ತಾ ಬಂತು. ಮತ್ತೆ ಇಲ್ಲ ಅಂದರೆ ಬೈಗುಳ ಫ್ರೆಂಡ್ಸ್. ಬೇಗ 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 ಊಟ ಮಾಡೋಣ. ಆಹಾ, ಸಖತ್ತಿರುತ್ತೆ. ಊಟ ಆಯಿತು, ಊಟ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಅಲ್ಲಿ ಕುರಿಗಳೆಲ್ಲ ಒಂದೇ ಕಡೆಯಿಂದ ಹೋಗ್ತಿರ್ತವೆ.
ಕಾಡು, ಕಾಡಿನ ನಡುವೆ ನಾನು ನನ್ನ ಗಂಡ.
ಎಲ್ಲಿ ಎಲ್ರಿ?
ಫುಲ್ಲು ಕಾಡು, ಕಾಡಿನ ನಡುವೆ ನಾನು ನೀನು.
<laughs> ನಾನು ನೀನು ಅಲ್ಲ, ನನ್ನ ಹೆಂಡತಿ ನಾನು, ನನ್ನ ಗಂಡ ಮತ್ತೆ ನಾನು.
ಹ್ಮ್. ಗಂಡ
ಓಕೆನಾ?
ಇಬ್ಬರೇ ಇರುವವರು.
<laughs> ಮತ್ತೆ ಎಲ್ಲಿ?
ನೋಡಿ ಇಲ್ಲಿ ಆಕಳು.
ಇಲ್ಲೊಂದು ಟೈಮ್ ಏನೋ ಆಗಿತ್ತಲ್ಲ ಹೇಳ್ರಿ.
ಗಾಡಿ ಕೆಟ್ಟೋಗಿತ್ತು.
ಯಪ್ಪ, ಈ ಅಡವಿಯಲ್ಲಿ ಅಲ್ವೇನ್ರಿ ಫುಲ್ಲು ಕತ್ತಲು. ಆ ಕತ್ತಲಲ್ಲಿ ದೇವರಾಜ ರೂಪ.
ರೂಪ.
ಆದರೆ ದೇವರಾಜನಿಗೆ ತನ್ನ ಭಯಕ್ಕಿಂತ ತನ್ನ ತನ್ನ ಹೆಂಡತಿ ಆ ಕತ್ತಲಲ್ಲಿ ಇಷ್ಟು ಕಾಡಿನ ಮಧ್ಯೆ ಇದ್ದಾಳೆ ಅಂತ ಭಯ ಅಲ್ವಾ?
ಹೆಂಡತಿ ಭಯವೇ ಜಾಸ್ತಿ.
ಎಷ್ಟು ಕೇರ್ ನನ್ನ ಮೇಲೆ ಏನಕ್ರಿ?
ಫ್ರೆಂಡ್ಸ್, ಇಲ್ಲಿ ಆ್ಯಕ್ಚುಲಿ ನೆಟ್ವರ್ಕು ಸಿಗಲ್ಲ. ಸೊ ಇಲ್ಲಿ ನಮ್ಮ ಗಾಡಿ ಕೆಟ್ಟೋಗಿ ಒಂದು ಕಷ್ಟಪಟ್ಟಿದ್ದಲ್ಲ ಅಲ್ವೇನ್ರಿ, ಅದು ವಿಡಿಯೋ ಕೂಡ ಹಾಕಿದ್ದೀನಿ.
ಹಣೆ ಬರಕೆ ಹೊಣೆಯು ಯಾರಿಲ್ಲಿ, ಮೇಲೆ ಕುಂತನ್ನು ನೋಡಲ್ಲಿ.
ಹಂಗಲ್ಲ ರೀ ಅದು, ಹಣೆ ಬರಹಕ್ಕೆ ಹೊಣೆ ಯಾರು, ಇಲ್ಲಿ ಬೊಂಬೆ ಎಲ್ಲಾರು, ಅದು ಸಾಂಗ್. ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ ಲಿರಿಕ್ಸು, ಸೂಪರ್.
ಇನ್ನು ಅಮ್ಮನ ಮನೇಲೇ ಇದ್ದೆ. ಸೊ ಅಲ್ಲಿ ಅವರೆಕಾಯಿ ತೊಗೊಂಡಿದ್ವಿ. ಇನ್ನು ಅವರೆಕಾಯಿ ತೊಗೊಂಡು ಬಂದ್ವಿ. ಏನು ಅಡುಗೆ ಮಾಡಬೇಕು ಅಂತ ಅಮ್ಮ ಆವಾಗಲೇ ಫೋನ್ ಮಾಡಿದರು. ನಾನು ಬರ್ತಾಯಿದ್ದೀನಿ ಇರು ಅಂತ ಹೇಳಿ ಬಂದ ತಕ್ಷಣ ಅವರೆಕಾಯಿ ಪಲ್ಯ ಮಾಡಬೇಕು ಅಂತ ತಂದಿಲ್ಲ, ಬಟ್ ಏನೋ ಚಪಾತಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಹೇಳಿದರು. ಸರಿ ಅವರೆಕಾಯಿ ಪಲ್ಯ ಮಾಡಿಬಿಡು, ಮೆಂತ್ಯ ಸೊಪ್ಪೆಲ್ಲ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅವರೆಕಾಯಿ ಸುಲಿದು ಕೊಟ್ಟರು ಅಮ್ಮ ಮತ್ತು ಅಣ್ಣ. ನಾನು ಪಲ್ಯ ಮಾಡಿಕೊಂಡು ಚಪಾತಿ ಹಾಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಆಲ್ರೆಡಿ ಪಲ್ಯ ಎಲ್ಲ ಆಗಿ ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಆದರೆ ಪಲ್ಯ ರೆಡಿ ಆಗುತ್ತೆ. ಅಷ್ಟರೊಳಗೆ ಪಲ್ಯ ಕುಕ್ಕರ್ ಆಫ್ ಮಾಡಿಕೊಂಡೆ. ಸೊ ಬಿಸಿ ಬಿಸಿ ಚಪಾತಿ ಹಾಕಿ ಎಲ್ಲರಿಗೂ ಕೊಟ್ಬಿಟ್ರೆ ಆಯಿತು ಅಂತೇಳಿ. ಅದರಲ್ಲಿ ಬಿಗ್ ಬಾಸ್ ಬೇರೆ ಸ್ಟಾರ್ಟ್ ಆಗುತ್ತೆ. ಸೊ ಬಿಗ್ ಬಾಸ್ ಸ್ಟಾರ್ಟ್ ಆಗೋ ತನಕ ನಾನು ಬೇಗ ಬೇಗ ಚಪಾತಿ ಹಾಕಿ ಊಟಕ್ಕೆಲ್ಲ ಕೊಟ್ಟು ನಾನು ಊಟ ಮಾಡಿ ಆರಾಮಾಗಿ ಕೂತ್ಕೊಂಡು ಟಿ ವಿ ನೋಡಬೇಕು ಫ್ರೆಂಡ್ಸ್. ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡೆ. ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾನು ಕೂಡ ಲಾಸ್ಟಿಗೆ ಚಪಾತಿ ಪಲ್ಯ ಹಾಕ್ಕೊಂಡೆ. ಇನ್ನು ಪಲ್ಯ ತುಂಬ ಚೆನ್ನಾಗೈತೆ ಅಂತ ಹೇಳಿ ಎಲ್ಲರೂ ಖುಷಿಯಿಂದ ತಿಂದರು. ಸೊ ಹಾಗೆ ನಾನು ಹಿಂದಿನ ದಿನ ಗಿಣ್ಣ ಕೂಡ ತಿಂದಿರಲಿಲ್ಲ. ಅಮ್ಮ ಗಿಣ್ಣ ತಿನ್ನು ಗಿಣ್ಣ ತಿನ್ನು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಚಪಾತಿ ಹಾಕ್ಕೊಂಡು ಗಿಣ್ಣ ಲಾಸ್ಟಿಗೆ ಊಟ ಆದಮೇಲೆ ಗಿಣ್ಣ ತಿನ್ಕೊಂಡೆ. ಸೊ ಗಿಣ್ಣ ತಿಂತ ತಿಂತ ಬಿಗ್ ಬಾಸ್ ಕೂಡ ನೋಡ್ತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.